ಬಹಳ ಖುಷಿ ಆಗ್ತಾ ಇದೆ. ಅಂದ್ರೆ ಇವತ್ತು ವಿಜಯಾನಂದ್ ಕಾಶಪ್ಪನವ್ರ್ ಸರ್ ಇವತ್ತು ನಮ್ಮನ್ನೆಲ್ಲ ಇಲ್ಲಿ ಕರೆದು ಇಳ್ಕಲ್ಗೆ, ಅಂದ್ರೆ ಇಳಕಲ್ ಪ್ರೀಮಿಯರ್ ಲೀಗ್ ನಡೆಸ್ತಾ ಇದಾರೆ, ಎಂಟನೇ ಸೀಸನ್ ನಡೀತಾ ಇದೆ. ನಿಮ್ಗೆ ಇಳ್ಕಲ್ಲು ನೀವ್ ಕೇಳಿದ್ರಿ, ಆ, ಅಂದ್ರೆ ಎಲ್ಲಾ ದೊಡ್ಡ ದೊಡ್ಡ ಸಿಟಿ ಬಿಟ್ಟು ಇಳ್ಕಲ್ ಅಲ್ಲಿ ಮಾಡ್ತಾ ಇದಾರೆ ಹೇಗೆ ಅಂತ. ನಮ್ಗೆ ಇಳಕಲ್ ಸೀರೆ ಅಂದ್ರೇನೆ ಫೇಮಸ್. ಆ ನಾನ್ ಅದೇ ಹೇಳ್ತಾ ಇದ್ದೆ, ಅಂದ್ರೆ ಬರೀ ಕರ್ನಾಟಕ ಅಂತಲ್ಲ, ಎಲ್ಲಾ ಆ, ಅದೊಂದ್ ಟ್ರೇಡ್ ಮಾರ್ಕ್ ಇಳಕಲ್ ಸೀರೆ ಅನ್ನೋದೇ. ಸೊ ಬಹಳ ಖುಷಿ ಆಗ್ತಾ ಇದೆ ಇವತ್ತು ಇಳ್ಕಲ್ಗ್ ಬಂದಿರೋದು. ಹಾಗೆ ಕೂಡಲ ಸಂಗಮ ಕೂಡ ಅಲ್ಲಿ ಹೋಗಿ ದೇವರ ಆಶೀರ್ವಾದ ಪಡೆದು, ಆ ಶಿವನ ಆಶೀರ್ವಾದ ಪಡೆದು ಇವತ್ತು ಆ, ಬೇರೆ ಏನೇನ್ ಕಾರ್ಯಕ್ರಮಗಳಿದೆ, ರ್ಯಾಲಿ ಇದೆ, ಹಾಗೆ ಮತ್ತೆ ಸಂಜೆ ಒಂದು ಮ್ಯೂಸಿಕಲ್ ಕಾರ್ಯಕ್ರಮ ಇದೆ. ಸೊ ಆ ಕಾರ್ಯಕ್ರಮಗಳನ್ನೆಲ್ಲ ಬಹಳ ಜೋರಾಗಿ ಅದ್ದೂರಿಯಿಂದ ಆಚರಣೆ ಮಾಡ್- ಆ, ಮಾಡಿದ್ದಾರೆ, ಆಯೋಜನೆ ಮಾಡಿದ್ದಾರೆ. ಸೊ ಬಹಳ ಖುಷಿ ಆಗ್ತಾ ಇದೆ. ಯಾವಾಗ್ಲೇ ಈ ಭಾಗಕ್ ಬಂದ್ರುನು ಬಹಳ ಪ್ರೀತಿ ಕೊಡ್ತಾರೆ. ಅವ್ರ ಮನೆಯಿಂದನೇ ಊಟ ಎಲ್ಲ ಬರುತ್ತೆ. ಯಾವಾಗ್ಲೂ ಈ ಉತ್ತರ ಕರ್ನಾಟಕ ಭಾಗಕ್ ಬಂದಾಗ ಬಹಳ ಪ್ರೀತಿ ಕೊಟ್ಟು ಪ್ರತಿಯೊಂದ್ ಸಿನಿಮಾಕ್ಕೂ ಅಷ್ಟೇ ಅಷ್ಟೇ ಪ್ರೀತಿ ಕೊಡ್ತಾರೆ. ಸೊ ಅದಕ್ಕೆ ಯಾವಾಗ್ಲೂ ನಾವು ಧನ್ಯವಾಗಿರ್ತೀವಿ.
ಈ ಈ ಒಂದು ಮೆಥಡ್
ಇಲ್ಲ ಇಲ್ಲ, ಬಹಳ ಇವಾಗ ಒಂದ್ ವಾರದಿಂದ ಹೊಸಪೇಟೆಗೆ ಬಂದ್ ಹೋದೆ, ಆ, ಕುಷ್ಟಗಿಗ್ ಬಂದಿದ್ದೆ. ಆ ಅದಕ್ಕೂ ಮುಂಚೆ ಆ ಹೋದ್ ವರ್ಷ ಕೂಡ ಕೂಡಲ ಸಂಗಮಕ್ ಬಂದ್ ಹೋಗಿದ್ದೆ. ಆ ಸೊ ಬರ್ತಾ ಇರ್ತೀನಿ, ಹೌದು, ಬಸವ ಜಯಂತಿಗೋಸ್ಕರ.
ಬಸವ ಬಸವ ಜಯಂತಿ.
ಸೊ ಬರ್ತಾ ಇರ್ತೀವಿ ಉತ್ತರ ಕರ್ನಾಟಕಕ್ಕೆ, ಯಾಕಂದ್ರೆ ಪ್ರೀತಿ ಅಷ್ಟ್ ಕೊಡ್ತಾರೆ ಜನ. ಆ ಸೊ ಮೊದಲನೇ ಬಾರಿ ಏನಲ್ಲ ಇದು.
ಈ ಭಾಗದಲ್ಲಿ ಇಷ್ಟೊಂದು ದೊಡ್ಡದಾಗಿ ಮಾಡ್ತಾ ಇದ್ದಾರೆ.
ಸೊ ಬಹಳ ಖುಷಿ ಆಗ್ತಾ ಇದೆ, ಯಾಕಂದ್ರೆ ಆ ಒಂದು ಸ್ಪೋ ನಮ್ಮ ಎಷ್ಟು ಜನಸಂಖ್ಯೆ ಇದೆ ಅಂದ್ರೆ ನಮ್ಮ ಭಾರತದಲ್ಲಿ ಅಷ್ಟೇ ಜನಸಂಖ್ಯೆ ಜೊತೆ ಅಷ್ಟೇ ಟ್ಯಾಲೆಂಟ್ ಕೂಡ ಇರುತ್ತೆ. ಬಟ್ ಅದನ್ನ ನಾವು ಆ, ಯಾವಾಗ ಗುರ್ತಿಸಿ ಅದಕ್ಕೊಂದು ನಾವ್ ಬೆಂಬಲ ಕೊಡ್ತೀವಿ, ಅವಾಗ ಆ, ಅದಕ್ಕೊಂದು ಆ, ಅರ್ಥ ಅರ್ಥಪೂರ್ಣ ಆಗುತ್ತೆ ಅದು. ಯಾಕಂದ್ರೆ ಯಾವತ್ತು ಯಾವ ಊರಿಂದ ಎಲ್ಲಿ ಯಾರು ಹೋಗಿ ಇಂಡಿಯಾ ರೆಪ್ರೆಸೆಂಟ್ ಮಾಡ್ತಾರೆ ಅಂತ ಹೇಳಕ್ಕಾಗಲ್ಲ. ಅಷ್ಟು ಟ್ಯಾಲೆಂಟ್ ಇದೆ ನಮ್ಮ ಆ, ಭಾರತದಲ್ಲಿ, ನಮ್ಮ ಕರ್ನಾಟಕದಲ್ಲಿ. ಅದಕ್ಕೆ ಇವತ್ತು ಆ ಟ್ಯಾಲೆಂಟ್ಗೋಸ್ಕರ ಇಷ್ಟು ದೊಡ್ಡ ಒಂದು ಆ, ಕ್ರೀಡಾ ಇವೆಂಟ್ ನ ಇವರು ಆರ್ಗನೈಸ್ ಮಾಡಿದ್ದಾರೆ. ಸೊ ಬಹಳ ಖುಷಿ ಆಗ್ತಾ ಇದೆ. ಇಷ್ಟೊಂದು ಟೀಮ್ಗಳು, ಆಮೇಲೆ ಅಷ್ಟ್ ಎಲ್ರು ಅಷ್ಟು ಫಸ್ಟ್ಲಿ ಎಫರ್ಟ್ ಹಾಕ್ತಾರೆ, ಬಿಸಿಲು ಎಲ್ಲಾ ಬಿಟ್ಟು ಬಂದು ಆಟ ಆಡಿ, ಅದು ಒಂದ್ ಕಪ್ಪುಗೋಸ್ಕರ ಅದ್- ಅದಕ್ಕೋಸ್ಕರ ಎಷ್ಟ್ ಕಷ್ಟಪಟ್ಟು ಆಟ ಆಡ್ತಾರೆ. ಸೊ ಅದು ನೋಡಕ್ಕೆ ಬಹಳ ಖುಷಿ ಆಗುತ್ತೆ. ಯಾವಾಗ್ಲೂ ಅಷ್ಟೇ, ಒಂದ್ ದೈವಾರಾಧನೆ ಅಂತ ಯಾರ್ದೇ ಒಂದು ಕಲ್ಚರ್ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಅದ್ ದಕ್ಷಿಣ ಕರ್ನಾಟಕ ಅಂತಲ್ಲ, ಉತ್ತರ ಕರ್ನಾಟಕ ಆಗಿರ್ಬೋದು, ಎಲ್ಲೇ ಆಗಿರ್ಬೋದು, ಅದು ಕಲ್ಚರ್ ಅಂತ ಬಂದಾಗ ತನ್ನದೇ ಆದಂತ ಒಂದು ರೀತಿ ನಿಯಮಗಳಿರುತ್ತೆ. ಸೊ ಅದ್ ಯಾವಾಗ್ಲೂ ಅಷ್ಟೇ ಅದನ್ನ ಫಾಲೋ ಮಾಡಿದಷ್ಟು ಎಲ್ರಿಗೂ ಅದು ಅಂದ್ರೆ ರಿಲಿಜಿಯಸ್ ಆಗಿ ಹರ್ಟ್ ಆಗ್ಬಾರ್ದು, ಯಾವ್ದೇ ಒಂದು ವ್ಯಕ್ತಿಗಾಗ್ಲಿ, ಒಂದ್ ಸಂಘಕ್ಕಾಗ್ಲಿ, ಒಂದು ರಿಲಿಜಿಯಸ್ ಗ್ರೂಪ್ಗಾಗ್ಲಿ. ಸೊ ಅದರಿಂದ ಅವ್ರಿಗೆ ಹರ್ಟ್ ಆಗಿದೆ, ಅವರು ಅದೇ ಅದಕ್ಕೆ ಅಪಾಲಜಿ ಕೂಡ ಕೇಳಿದ್ರು, ಈ ತರ ನಾನು ತಪ್ಪು ಮಾಡ್ದೆ ನಾನು ಅಂತ. ಸೊ ಆ ತರ ಆಗದೆ ಇರಂಗ್ ನಾವ್ ಮುಂದೆ ನೋಡ್ಕೋಬೇಕಷ್ಟೇ.
ತಮ್ಮ ಮುಂದಿನ ಸಿನಿ ಪ್ರಯಾಣದ ಬಗ್ಗೆ.
ಇವಾಗ ಹಾ ಇವಾಗ ರೈಸ್ ಆಫ್ ಅಶೋಕ ಅಂತ ಸತೀಶ್ ನೀನಾಸಂ ಅವ್ರ ಜೊತೆ ಫೆಬ್ರವರಿಲಿ ರಿಲೀಸ್ ಆಗ್ತಾ ಇದೆ. ಈಗಾಗ್ಲೇ ಒಂದ್ ಹಾಡು ಕೂಡ ರಿಲೀಸ್ ಆಯ್ತು, ಏಳೋ ಮಾದೇವ ಅಂತ. ಇವತ್ತು ಆ ಮಾದೇವನ ಆಶೀರ್ವಾದ ಕೂಡ ಪಡ್ಕೊಂಡ್ವಿ. ಸೊ ಏಳೋ ಮಾದೇವ ಅಂತ ಬಹಳ ಚೆನ್ನಾಗಿ ಜನ ರಿಸೀವ್ ಮಾಡಿದ್ದಾರೆ ಹಾಡನ್ನ, ಬಹಳ ಖುಷಿ ಪಟ್ಟಿದ್ದಾರೆ. ಇವಾಗ ನೆಕ್ಸ್ಟ್ ಇನ್ನೊಂದ್ ಹಾಡು ಒಂದ್ ವಾರದಲ್ಲಿ ಆ ಅದು ಇನ್ನೊಂದು ಬಿಡುಗಡೆ ಆಗುತ್ತೆ. ಫೆಬ್ರವರಿ ಸಿನಿಮಾ ಆಗುತ್ತೆ. ಹಾಗೆ ಸಾಕಷ್ಟು ಬೇರೆ ಲ್ಯಾಂಗ್ವೇಜಸ್ ಅಲ್ಲಿ, ಹಾಗೆ ಕನ್ನಡದಲ್ಲಿ ಇನ್ನೊಂದು ಸಿನಿಮಾ ಕೂಡ ನಡೀತಾ ಇದೆ ಇವಾಗ.
Okay, thank you thank you.
ಆ, ಬಹಳ ಖುಷಿ ಆಯ್ತು. ನಾನು ಲಾಸ್ಟ್ ಟೈಮು ಕೂಡಲ ಸಂಗಮ ಸಂಗಮಕ್ಕೆ ಬಂದಾಗ್ಲೇನೆ ಕಾಶಪ್ಪನವ್ರು ಸರ್ ಹೇಳಿದರು, ಅಂದರೆ ನಮ್ಮ ಕ ನಮ್ದೊಂದು I P L ಮಾಡ್ತೀವಿ, ನೀವು ಬರಲೇಬೇಕು ಅಂತ. ನಾನು I P L ಇಲ್ಲಿ ಇಲ್ಲಿ ಏನು I P L ಅಂತ. ಅವಾಗ ಇಲ್ಲ, ಹಿಂಗೆ ಇಳಕಲ್ ಪ್ರೀಮಿಯರ್ ಲೀಗ್ ಅಂತ ಭಾಳ ಜೋರಾಗಿ ಮಾಡ್ತೀವಿ ಪ್ರತಿ ವರ್ಷ, ಈ ಸರಿ ಸೀಸನ್ ಏಯ್ಟು, ನೀವು ಬರಲೇಬೇಕು ಅಂತ ಹೇಳಿ ಲಾಸ್ಟ್ ಟೈಮ್ ಬಂದಾಗ ಆ, ಹೇಳಿದರು. ಸೊ ಈ ಇವಾಗ ಸೀಸನ್ ಏಯ್ಟ್ ನಡೀತಾ ಇದೆ, ಆ, ಬನ್ನಿ ಹಿಂಗೆ ಕೂಡಲ ಸಂಗಮ ಹೋಗಿ ಅಲ್ಲಿಂದ ಸಂಜೆ ಇನಾಗ್ರೇಷನ್ ಇರುತ್ತೆ, ಮುಗಿಸ್ಕೊಟ್ಟು ಹೋಗಿ ಅಂತ. ಭಾಳ ಖುಷಿ ಆಯ್ತು. ಅಂದರೆ ಹಿಂಗೆ ಬೇರೆ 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 ಕಾರಣಗಳಿಗಾದ್ರೂ ವರ್ಷಕ್ಕೆ ಒಂದು ಸರಿ ಕೂಡಲ ಸಂಗಮ ವಿಸಿಟ್ ಮಾಡ್ದಂಗಿರುತ್ತೆ, ಆ, ಬಸವಣ್ಣವ್ರ ಆಶೀರ್ವಾದ ತಗೊಂಡಂಗಿರುತ್ತೆ. ಆ್ಯಂಡ್ ಕಾರ್ಯಕ್ರಮಗಳು ಭಾಳ ಜೋರಾಗಿ ನಡೀತಾ ಇದೆ. ಆ್ಯಂಡ್ ನಮಗೂ ಕಲಾವಿದರಾಗಿ ಆವಾಗವಾಗ ಉತ್ತರ ಕರ್ನಾಟಕದ ಭಾಗಗಳಿಗೆ ಬಂದು ಹೋಗೋದು ಭಾಳ ಆ, ಖುಷಿ ವಿಷಯ. ಯಾಕೆಂದರೆ ಭಾಳ ತುಂಬ ಚೆನ್ನಾಗಿ ಸಿನಿಮಾ ಕಲಾವಿದರನ್ನ ಎಲ್ಲರನ್ನೂ ಪ್ರೀತಿಸುವಂಥ ರೀಜನ್ ಇದು. ಆ, ಭಾಳ ಖುಷಿಯಿಂದ ಬಂದಿದ್ದೀವಿ ಕಾರ್ಯಕ್ರಮಕ್ಕೆ.
ಎಸ್ಪೆಷಲಿ
ಇಲ್ಲ, ಬ- ಖಂಡಿತ ಅದು ಭಾಳ ಚೆನ್ನಾಗಿದೆ.
ಈ ಲೋಕಲ್ ಸ್ಪೋರ್ಟ್ಸ್ ಮನ್ಗಳಿಗೆಲ್ಲ.
ಹಾಂ, Hungund Sports and Cultural Association and Kashappa sir vision ಎಲ್ಲ ಭಾಳ ಚೆನ್ನಾಗಿದೆ. ಯೂಶಲಿ ನಾವು ಚಿಕ್ಕ ಹುಡುಗರಿದ್ದಾಗೆಲ್ಲ ಊರೂರ್ದು ಟೂರ್ನಮೆಂಟ್ಗಳ ಥರ ಮಾಡ್ತಾ ಇದ್ವಿ ಹಳ್ಳಿಗಳಲ್ಲಿ, ಬೇರೆ ಬೇರೆ ಹಳ್ಳಿಗಳಿಂದ ಎಲ್ಲ ಕರೆದು ಎಲ್ಲ. ಇವಾಗ ಅದು ಇನ್ನೊಂದು ಫಾರ್ಮ್ ಆಗಿ ಇವಾಗ ಪ್ರೀಮಿಯರ್ ಏನು ಇಳಕಲ್ ಪ್ರೀಮಿಯರ್ ಲೀಗ್ ಅಂತ ಇಲ್ಲಿ ಮಾಡ್ತಿರೋದು. ಎಲ್ಲ ಕಡೆಯಿಂದ ಬಂದು ಟೀಮ್ಗಳು ಆಡೋದು ಇವೆಲ್ಲವೂ ಆ, ಒಂಥರ ಚಂದ ಅಲ್ಲ. ಅಂದರೆ ಸ್ಪೋರ್ಟ್ಸು ಮತ್ತು ಸೈನ್ಸ್ ಇವೆಲ್ಲ ಯಾವಾಗಲೂ ಜನಗಳನ್ನ ಕೂಡಿಸುತ್ತೆ. ಹಾಗೆ ಎಲ್ಲರನ್ನೂ ಒಟ್ಟಿಗೆ ಕಲೆ ಹಾಕೋದು ಒಳ್ಳೆ ಕೆಲಸ.
ಸರ್, ಈಗ ಸಿ ಸಿ ಎಲ್ ಸ್ಟಾರ್ಟ್ ಆಗ್ತಾ ಇದೆ ಸರ್, ಪ್ರಿಪ್ರೇಷನ್ ಹೇಗಿದೆ ಸರ್?
ನಂದು ಇವಾಗ ಅಣ್ಣ ಫ್ರಮ್ ಮೆಕ್ಸಿಕೋ ಅಂತ ಹೇಳಿ ನಮ್ಮ ಬಡವರಾಸ್ಕಲ್ ನಿರ್ದೇಶಕರ ಜೊತೆ ಶೂಟಿಂಗ್, ಅದಿನ್ನೇನು ಮುಗಿತಾ ಬಂದಿದೆ, ಸದ್ಯದಲ್ಲೇ ಅನೌನ್ಸ್ ಮಾಡ್ತೀವಿ. So mostly next year release ಆಗುತ್ತೆ. ಮಧ್ಯ ಗ್ಯಾಪ್ ಆಯ್ತು ನಂದು, ಆಲ್ಮೋಸ್ಟ್ ಎರಡು ವರ್ಷ ಆಗುತ್ತೆ ಸಿನಿಮಾ ರಿಲೀಸ್ ಆಗಿ. ನೆಕ್ಸ್ಟು ಅಣ್ಣ ಫ್ರಮ್ ಮೆಕ್ಸಿಕೋ ಅಂತ ಆ್ಯಂಡ್ ಇನ್ನೊಂದು Triple Six Operation Dream Theatre, ಎರಡೂ ಪ್ಯಾರಲ್ ಆಗಿ ಶೂಟಿಂಗ್ ನಡೀತಾ ಇದೆ. ಸೊ ಎರಡೂ ನೆಕ್ಸ್ಟ್ ಇಯರ್ ಬರುತ್ತೆ. ಸಿನಿಮಾಗಳು ಮಾಡಬೇಕು ಅಂದರೆ ಕನ್ನಡ ಸಿನಿಮಾ ಕರ್ನಾಟಕಕ್ಕೆ ಅಂತಲೇ ಸಿನಿಮಾ ಮಾಡೋದು. ಆ್ಯಂಡ್ ಭಾಳ ಒಳ್ಳೆ ಸಿನಿಮಾಗಳು ಮಾಡಿದಾಗ, ಯೂನಿವರ್ಸಲ್ ಸಬ್ಜೆಕ್ಟ್ಸ್ ಇದ್ದಾಗ ಅದು ಪ್ಯಾನ್ ಇಂಡಿಯಾ ಶೇಪ್ ತೊಗೊಳುತ್ತೆ. ಅದನ್ನು ನಾವು ಆ, ಏನೇ ಪ್ಲ್ಯಾನ್ ಮಾಡಿ ಮಾಡಬೇಕು ಅಂದ್ರೆ ಬಹಳ ಕಷ್ಟ ಇದೆ. I think ಆನೆಸ್ಟಾಗಿ ಸಿನಿಮಾ ಮಾಡಬೇಕು.
ಸರ್, ಈಗ ಬಿಗ್ ಬಾಸ್ ಅನ್ನೋದು ಒಂದು ಜಾಸ್ತಿ ಜನಪ್ರಿಯ ಆಗ್ತಾ ಇರೋದು. ತಾವು ಬಿಗ್ ಬಾಸ್ ನೋಡ್ತೀರಾ ಸರ್? ಅದ್ರಲ್ಲಿ ಯಾರು ನೆಚ್ಚಿನ ಕಂಟೆಸ್ಟೆಂಟ್ ಯಾರು ಅಂತ?
ಇಲ್ಲ, ನಾನು ಅಷ್ಟು ಫಾಲೋ ಮಾಡಲ್ಲ. ಆ, ಯಾವಾಗಲಾದ್ರೂ ಊರಿಗೆ ಹೋದಾಗ ಮನೆಯಲ್ಲಿ ನೋಡ್ತಿರ್ತಾರಲ್ಲ, ಅವಾಗ ನೋಡ್ತೀನಿ ಅಷ್ಟೇ.
ಕೂಡ ನಾವು ಲೈವ್ ಟೆಲಿಕಾಸ್ಟ್ ಅನ್ನ ಮಾಡ್ತಾ ಇದ್ದೀವಿ ಈ ಸಾರಿ. ಅದನ್ನು ಲೈವ್ ಟೆಲಿಕಾಸ್ಟು ಮತ್ತು ವಿಶೇಷವಾದಂಥ ಅಲ್ಲಿ ಏನು ಈಗ ನಾವು I P L ಅಲ್ಲಿ ನೋಡ್ತೀವಿ, ರನ್ಔಟ್ ಆದ್ರೆ, ನೋ ಬಾಲ್ ಆದ್ರೆ ಇವತ್ತು ರಿಪ್ಲೈ ಕೂಡ ಕೊಡುವಂತ ವ್ಯವಸ್ಥೆಯನ್ನು ಕೂಡ ಮಾಡಿದ್ವಿ. ಆ ಗ್ರೌಂಡ್ ಅಲ್ಲಿ ವಿಶೇಷ ಎಲ್ ಇ ಡಿಯನ್ನ ಅಳವಡಿಸಿದ್ದೀವಿ ಜನರಿಗೆ ವೀಕ್ಷಣೆ ಮಾಡೋದಕ್ಕೆ. ಮತ್ತು ಅಲ್ಲಿ ಏನೇ ಆ, ನಿರ್ಣಾಯಕರು ಇವತ್ತು ನಮ್ಮ ಕರ್ನಾಟಕ ಕ್ರಿಕೆಟ್ ಏನು ಟೆನ್ನಿಸ್ ಬಾಲ್ ಅಸೋಸಿಯೇಷನ್ ಅಡಿಯಲ್ಲಿ ಈ ಒಂದು ಪಂದ್ಯಾವಳಿ ನಡೀತವೆ. ಯಾಕಂದ್ರೆ ನಾನು ಉತ್ತರ ಕರ್ನಾಟಕದ ಅಧ್ಯಕ್ಷ ಇದ್ದೀನಿ. ನಾನು ಕರ್ನಾಟಕ ಟೆನ್ನಿಸ್ ಬಾಲ್ ಕ್ರಿಕೆಟ್ ಅಸೋಸಿಯೇಷನ್ ಆ ಒಂದು ಅಡಿಯಲ್ಲಿ ನಡೀತಾ, ಅಲ್ಲಿಯೇ ನ್ಯಾಯ ನಿರ್ಣಾಯಕರು ಕೂಡ ಬರ್ತಾರೆ, ಅಂಪೈರ್ಸ್ ಎಲ್ಲ ಅವರೇ ಬಂದು ಇಲ್ಲಿ ಯಾವುದೇ ತಪ್ಪು ಆಗ್ಬಾರ್ದು ಅಂತ, ಇಲ್ಲಿ ಲೋಕಲ್ ಅಲ್ಲಿ ಆಡಿಸಿದ್ರು ಅನ್ನೋದು ಭಾವನೆ ಬರಬಾರ್ದು ಅನ್ನೋದಕ್ಕೆ ಇದನ್ನ ಎಲ್ಲ ಸೌಕರ್ಯದೊಂದಿಗೆ ವಿಶೇಷವಾಗಿ ನಾವು ಪ್ರತಿ ವರ್ಷ ಆಡಿಸ್ಕೊಂಡ್ ಬರ್ತಾ ಇದ್ದೀವಿ.
ಪ್ರೈಸ್ ಪ್ರೈಸ್ ಬಗ್ಗೆ ಒಂದು ಸ್ವಲ್ಪ.
ಪ್ರೈಸ್ ಮನಿ
ಆ, ಪ್ರಥಮ ಪ್ರೈಸ್ ಎರಡು ಲಕ್ಷ, ದ್ವಿತೀಯ ಬಹುಮಾನ ಒಂದು ಲಕ್ಷ, ತೃತೀಯ ಬಹುಮಾನ ಐವತ್ತು ಸಾವಿರ. ಈ ರೀತಿ ಆ, ಈ ಒಂದು ಪ್ರೈಸ್ ಮತ್ತು ಅದರ ಜೊತೆಗೆ ಟ್ರೋಫಿ ಕೂಡ ಬಹಳ ವಿಶೇಷವಾಗಿದಾವೆ. ನಮ್ಮ ಟ್ರೋಫಿ ಬೆಂಗಳೂರಲ್ಲೇ ತಯಾರಾಗ್ತಾವ. ಯಾಕಂದ್ರೆ ಅಲ್ಲೇ ವಿಶೇಷವಾಗಿ ಅದನ್ನ ಕಸ್ಟಮೈಸ್ ಮಾಡಿಸಿ ನಾವು ಟ್ರೋಫಿಯನ್ನ ಮಾಡಿಸಿದ್ವಿ.
ಸರ್, ಸ್ಯಾಂಟೋಸ್ ಕಾರ್ಟಿಯರ್ ಕಂಪನಿ ದುಬಾರಿ ಫಾರ್ಟಿ ಲ್ಯಾಕ್ಸ್ ವಾಚ್ ಹಾಕೊಂಡಾರ ಅಂತಂದು ಅದನ್ನೆಲ್ಲ
ನಾಲ್ಕು ಲಕ್ಷದ ವಾಚ್ ಕೂಡ ಹಾಕೊಂಡಾರ.
ನೋಡ್ರಿ, ಯಾವ ನಲವತ್ತು ಲಕ್ಷ ರೀ, ಐದೈದು ಕೋಟಿ ಹತ್ತತ್ತು ಕೋಟಿ ರೂಪಾಯಿ ವಾಚನ್ನು ಹಾಕೊಂಡು ಸ್ವಲ್ಪ ಬಿಜೆಪಿ ಅವ್ರ ಮನಿ ಚೆಕ್ ಮಾಡ್ಬಿಡ್ರಿ ಈ ರಾಜ್ಯದಾಗ ಒಂದ್ಸಾರಿ ಹೋಗಿ.
ಬಿಜೆಪಿ ಅವರು ಆರೋಪ, ಸಮಾಜವಾದಿ ಅಂತ.
ಇವರು ನಮ್ಮ ಮನಿ ರೇಡ್ ಮಾಡಿಸ್ತಾರಲ್ಲ, E B C B I E D ಅವ್ರನ್ನ ಕಳಿಸಿ ಒಂದ್ಸಾರಿ ಬಿಜೆಪಿ ಅವ್ರ ಮನಿ ಎಲ್ಲಾ ಮಾಜಿ ಮಂತ್ರಿಗಳೇನದಾರಲ್ಲ, ಕೌಂಟಿಂಗ್ ಮೆಷಿನ್ ಸತಿ ಸಿಕ್ಕಾವೆ ಈಶ್ವರಪ್ಪನ ಮನ್ಯಾಗ. ಇವರು ಇನ್ನೂ ದುಬಾರಿ ವಾಚ್ ಅದಾವ ಇವ್ರ ಹತ್ರ, ಒಂದೊಂದು ಕೋಟಿ ಎರಡು ಕೋಟಿ ರೂಪಾಯಿ ವಾಚ್ ಅದಾವ. ಇದೇನು ನಲವತ್ತು ಲಕ್ಷ ರೂಪಾಯಿ ವಾಚ್ ಅಲ್ಲ. ಹೇಳಿದ್ರಲ್ಲ ಡಿ ಕೆ ಶಿವಕುಮಾರ್ ಅವರು, ನಾನು ದಾಖಲೆಯನ್ನ ನನ್ನ ಚುನಾವಣೆ ಇದರಲ್ಲಿ ಕೂಡ ಡಿಕ್ಲೇರ್ ಮಾಡಿದ್ದೀನಿ. ಡಿಕ್ಲೇರ್ ಮಾಡಿದ್ರೆ ಇದು ಚಿಲ್ಲರ್ ಕೆಲಸ ಅಲ್ಲ. ಇವ್ರಿಗೆ ಯಾಕ್ರಿ ಇನ್ನೊಬ್ಬರ ಮನೆಯಲ್ಲಿ ದೋಸೆ ತೂತಿದೆಯೋ ಇಲ್ಲೋ, ಇನ್ನೊಬ್ಬರ ಮನೆ ದೋಸೆ ಪ್ಲೇನ್ ಆಗಿದೆಯಾ, ಇದನ್ನೆಲ್ಲ ಯಾಕೆ ಲೆಕ್ಕ ಹಾಕ್ತಾರೆ ಬಿಜೆಪಿ ಅವರು? ಕೆಲಸ ಇಲ್ಲ ಇವ್ರಿಗೆ, ಮಾಡೋದ್ ಕೆಲಸ ಐತಿ. ವಿರೋಧ ಪಕ್ಷದಲ್ಲಿ ಕೂತಾರ, ಜನರ ಸಮಸ್ಯೆ, ರೈತರ ಸಮಸ್ಯೆ, ಬಡವರ ಸಮಸ್ಯೆ ಅಂತ ಬೆಳಕಿಗೆ ತರೋದ್ ಬಿಟ್ಟು ಸಿದ್ದರಾಮಯ್ಯ ಅವರು ನಲ್ವತ್ತು ಲಕ್ಷ ರೂಪಾಯಿ ವಾಚ್ ಹಾಕಿದ್ರು, ಡಿ ಕೆ ಶಿವಕುಮಾರ್ ಐವತ್ತು ಲಕ್ಷ ರೂಪಾಯಿ ವಾಚ್ ಹಾಕಿದ್ರು. ಇದು ನಂತರ ಏನಾಗೋದು? ಏನ ಬರುತ್ತಾ? ಅಂದ್ರೆ ನಾಡಿನ ಜನಕ್ಕೆ ಏನ್ ಹೇಳ್ತಾರೆ ಇವರು? ಸಮಸ್ಯೆನ ಕುರಿತು ಇವರು ವಿರೋಧ ಮಾಡುವಂತದ್ದು ಕಲ್ತಾರೋ ಅಥವಾ ನಮ್ಮ ಮನೇಲಿ ಏನಿದೆ ಅನ್ನೋದನ್ನ ಹುಡ್ಕೋದ್ ಕಲ್ತಾರೋ? ಹ್ಮ್ ಇವ್ರ ಮನೆ ಅದಕ್ಕೆ ಹುಡ್ಕೊಂತ ಹೇಳ್ತೀನಿ ನಾ ಫಸ್ಟ್. ಯಾರ್ಯಾರು ದೊಡ್ಡ ದೊಡ್ಡ ನಾಯಕರು ಅದಾರಲ್ಲ, ಈ ಮಾಜಿ ಮುಖ್ಯಮಂತ್ರಿ ಮಕ್ಕಳು, ಮುಖ್ಯಮಂತ್ರಿಗಳು, ಇವ್ರ ಮನೆ ಒಂದ್ಸಾರಿ ರೇಡ್ ಮಾಡ್ರಿ, ಒಂದ್ಸಾರಿ ಇವ್ರ ಮನೆ ರೇಡ್ ಮಾಡಿಸ್ರಿ. ಆ ಇಡಿದವ್ರಿಗೆ, ಸಿ ಬಿ ಐದವ್ರಿಗೆ ಹೇಳ್ತೀನಿ ನಾನು, ಒಂದ್ ಒಂದ್ಸಾರಿ ಇವ್ರ ಮನೆ ರೇಡ್ ಮಾಡ್ರಿ, ಏನೇನ್ ಸಿಗುತ್ತೆ ಗೊತ್ತಾಗತ್ತ ಅವಾಗ.
ಅಲ್ಲ, ಎಸ್ಪೆಷಲಿ ಇದನ್ನ.